ವಡಗೇರಾ ತಾಲೂಕಿನ ಜೋಳದಡಗಿ ಗ್ರಾಮದಲ್ಲಿ ತಳಮಟ್ಟದ ಸಮುದಾಯದ ಜಾಗೃತಿ ಜಾಥಾ ಮತ್ತು ಸಭೆ. ಮೂಢನಂಬಿಕೆ ಗುಲಾಮಗಿರಿಯಿಂದ ದೂರವಿರಿ, ಉಮೇಶ್ ಮುದ್ನಾಳ್. ಜಿಲ್ಲೆಯ ವಡಗೇರಾ ತಾಲೂಕಿನ ಜೋಳದಡಗಿ ಗ್ರಾಮದಲ್ಲಿ ಸ್ವತಂತ್ರ ಬಂದು ಇಲ್ಲಿಯವರೆಗೂ ಗ್ರಾಮದಲ್ಲಿ ತಳಮಟ್ಟದ ಸಮುದಾಯದ ಒಂದಲ್ಲ ಒಂದು ಸಮುದಾಯದ ಮೇಲೆ ಪಟ್ಟಭದ್ರ ಹಿತಾಸಕ್ತಿಗಳು ನಿರಂತರ ದೌರ್ಜನ್ಯ, ದಬ್ಬಾಳಿಕೆ, ಮಾರಣಾಂತಿಕ ಹಲ್ಲೆ ಮಾಡ್ತಾ ಬಂದಿದ್ದಾರೆ ಎಂದು ಕರ್ನಾಟಕ ಪ್ರದೇಶ ಕೂಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್ ಆರೋಪಿಸಿದ್ದಾರೆ. ಜೋಳದಡಗಿ ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ತಳಮಟ್ಟದ ಸಮುದಾಯದ ಜಾಗೃತಿ ಜಾಥಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಈ ಗ್ರಾಮದಲ್ಲಿ ಪ್ರಭಾವಿ ವ್ಯಕ್ತಿಗಳು ಕಡು ಬಡವರು, ಕೃಷಿ ಕೂಲಿ ಕಾರ್ಮಿಕರು, ಬಡ ರೈತರ ಮೇಲೆ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ, ಮಾರಣಾಂತಿಕ ಹಲ್ಲೆ ಮಾಡುವುದು, ವಡಗೇರಾ ಠಾಣೆಯಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡಿ ಅವರಿಗೆ ಬೆದರಿಸಿ ಅಂಜಿಸುವುದು ಇವರ ಚಾಳಿಯಾಗಿಬಿಟ್ಟಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದನ್ನ ತಡೆಗಟ್ಟುವುದಕ್ಕೋಸ್ಕರ ಮತ್ತು ತಳಮಟ್ಟದ ಸಮುದಾಯಗಳಿಗೆ ಅವರಲ್ಲಿ ಆತ್ಮಸ್ಥೈರ್ಯ ಮತ್ತು ಕಾನೂನಿನ ಅರಿವು ಮೂಡಿಸುವ ಉದ್ದೇಶದಿಂದ ಜೋಳದಡಗಿ ಗ್ರಾಮದಲ್ಲಿ ಜಾಗೃತಿ ಜಾಥಾ ಮತ್ತು ಸಭೆ ನಡೆಸಲಾಗುತ್ತಿದೆ ಎಂದು ಹೇಳಿದರು. Mallikarjun Malikere, NKS TV 4 news, Yadgir.
ನಾನು ಇಂಥ ಘಟನೆ ನಡೆದ್ರೆ ಈ ಸುತ್ತ ಹಳ್ಳಿಯಾಗ ಯಾರ್ದು ನಡಿಬಾರ್ದು. ಹೋಯ್ತದ ಕಾಲ ಮಾಡ್ಕೊಂಡ್ ಹೆಂಡತಿ ಓಡಾಡಿಕ್ಯಾರಲ್ಲ, ಎಲ್ಲರ ಜೊತೆಗೆ ಯಾಪ ಹೆಣ ಯಾರು ಬರ್ತಾರ ಅವ್ರಿಗೆ ನಾವು ಗೌರವ ಕೊಡೋಣ. ನಾನು ಬಾಳ ಮಂದಿ ದೊಡ್ಡ ದೊಡ್ಡ ನೋಡಿದೀವಿ. ಎಲ್ಲರೂ ಇವತ್ತು ದಿವಸ ಎಲ್ಲರೂ ಯಪ್ಪ ಅಣ್ಣ ನೀವು ನಾವು ಅಂದ್ರೆ ಕರ್ಕೊಂಡ್ ಹೋಗ್ತಾರ ಅಂತವ್ರು ನಾವು ನೋಡಿದೀವಿ. ಆದ್ರ ಅವ್ರಿಗೆ ಗೌರವ ಕೊಡ್ತೀವಿ. ಇವತ್ತು ಕಟ್ಟ ಕಡೆ ವ್ಯಕ್ತಿ, ಕೃಷಿ ಕೂಲಿ ಕಾರ್ಮಿಕ, ಬಡವ ಇರ್ಲಿ, ಯಾವ ಜಾತಿ ಹಚ್ಚಿದಾರಲ್ಲಿ, ಅವ ಯಪ್ಪ ಅಣ್ಣ ಹೆಂಗ ಅಂದ್ರೆ ಅವ್ರಿಗೆ ನಾವು, ನಾನ್ ನೀವು ಯಪ್ಪ ಅಣ್ಣ, ನಾವು ನಮಗ್ ಕಾಕಂದ್ರ ಅವ್ರಿಗೆ ಕಾಕ, ನಮ್ ದೊಡ್ಡಪ್ಪ ಅಂದ್ರೆ ಅವ್ರಿಗೆ ದೊಡ್ಡಪ್ಪ, ನಾವು ಅವ್ರಿಗೆ ನಮ್ಮ ಸ್ಕ್ಯಾನಿಂಗ್ ಮಾಡ್ಯಾರ ಅವನಿಗೆ ನಿಂದ್ರ ನಿಂದ್ರ ಅಂತ ನಾನು ಏನ್ ಮಾಡ್ಬೇಕು? ಅವ್ನು ಫೋನ್ ಮಾಡ್ದ ಪಾಪ, ನನ್ಗೆ ಗೊತ್ತಿಲ್ಲ. ಸೀದಾ ಬಂದ ನನ್ಗ ಜೋಳದಡಿಗೆ ಅಂದ್ರೆ ನೀನ್ ನೋಡಿದ್ದು? ನಾನು ಅಂದ್ರೆ ಇಲ್ಲ, ಕ್ಯಾಪ್ ನೀನ್ ನೋಡಿದೇನಲ್ಲ ಅಂತ ಕೇಳಿದೆ. ಇಲ್ಲ, ನೋಡಿಲ್ಲ ಅಂದ. ಮತ್ ನೋಡಿಲ್ಲ ಅಂದ್ರೆ ಅವ್ರ ಎಲ್ಲಾರ ಅಂದ್ರೆ ಅವ್ರು ಕರ್ಕೊಂಬಂದು ನೋಡ್ತೀನಿ, ಹೊರಗೆ ಬಿದ್ದವ ಅಲ್ಲಿ ಏನು ಒಂದ್ಸಲ ಅದನ್ನ ಬಿಟ್ಟಿ ಜಗಳನೆ ತಿಳಿದವರು ಓದಿದವರು ಕಾನೂನು ಓದಿ ಮತ್ತೆ ಇದೇನ ಕಡು ಬಡವ್ರ ಮ್ಯಾಗ ದಬ್ಬಳಿಕೆ ದೌರ್ಜನ್ಯ ಇವು ನಡೆಯೋದಿಲ್ಲ. ಅದು ಈ ಊರು ಕೊನೆಗೆ ಅದು ಈ ಕಡೆ ಎಲ್ಲ ದೇಶ ದೂರ ಇದ್ದದಕ್ಕ ಅಂತ ನಾವು ಹೋರಾಟ ಮಾಡಿದ್ವಿ ಅಂತಂದ್ರೆ ಸ್ಟೇಷನ್ ಜಾಲಿ ಮುಳುಗ್ ಮಾಡೋದು ಪ್ರತಿಭಟನೆ ಮಾಡ್ಬೇಕಂತ ರೆಡಿ ಮಾಡಿದ್ವಿ. ಅಷ್ಟೊತ್ತಿಗೆ ಎತ್ತಂಗಡಿ ಆಗ್ಯದ. ರೊಕ್ಕ ನಿಮ್ಗೆಲ್ಲ ನಂಬುವೆ ದುಡ್ಡವು. ಪೊಲೀಸ್ ಸ್ಟೇಷನ್ ಅವರಿಗೆ ಸರ್ಕಾರ ಗಾಡಿ, ಸರ್ಕಾರ ಕ್ವಾರ್ಟರ್ಸ್, ಸರ್ಕಾರ ಡೀಸೆಲ್, ಸರ್ಕಾರ ಡ್ರೈವರ್, ಯಾರ ದುಡ್ಡು? ನೀವೆಲ್ಲ ರೈತರು ಬೆಳೆದಿರ್ತಕ್ಕಂಥ ದುಡ್ಡಿಂದ ಟ್ಯಾಕ್ಸ್ ಕಟ್ಟಿದಂತಲ್ಲ, ಅವ್ರು ಎಲ್ಲಿ ಬರ್ತಾರೆ? ಬಂದವ್ರಿಗೆ ಗೌರವ ಇಲ್ಲ. ಮೊನ್ನೆ ಮೊಬೈಲ್ ಇಲ್ಲ, ಈಗ ಯಾರಾದ್ರೂ ಮೊಬೈಲ್ ಇಟ್ಕೊಂಡ್ ಹೋಗ್ರಿ ಅಲ್ಲಿ. ಮೊಬೈಲ್ ಇಟ್ಕೊಂಡ್ರೆ ನೀ ಏನ್ ಹೇಳ್ತಿ ಹೇಳಪ್ಪ, ನೀ ಏನ್ ಕಾನೂನು ಹೇಳ್ತಿ? ಕಾನೂನು ಓದಿ ಬಂದೆ. ನೀವೇ ತಪ್ಪು ಮಾಡ್ಲಕತ್ರಿ. ಕುರಿ ಇದ್ದಂಗ ಅದಕ್ಕೆ ಕುರಿನ ಕರ್ಕೊಂಡು ಕರ್ಕೊಂಡು ಹೋಗಿ ಹಿಡ್ಕೊಂಡು ಹಿಡ್ಕೊಂಡು ದೇವ್ರ ಮುಂದೆ ಸುತ್ತಲೂ ಬೀರ್ ಕಲಿಸಿ ಬಡದು ತಿನ್ಸಿ ನಿಮ್ಮೂರ ಹೇಳ್ ಹೋತಾರ ಅವ್ರು, ಹೌದಲ್ಲ? ಅದು ಬರ್ತಾರೆ ನೋಡ್ರಿ, ಅವರು 600-1200 ಕಿಲೋಮೀಟರ್ ಮೊದಲು ಹೊಲಕ್ ಹೇಳ್ತಾರೆ. ನಾವು ಹೊಲ ಮನೆ ಇಟ್ಕೊಂತ ಮತ್ತೆ ಬೆಂಗಳೂರು ಹೋಗ್ತೀವಿ. ವಾದಿವನ 4 ದಿವಸ ಹುಡುಕ ರೊಕ್ಕ ತಂದೆ ದೊಡ್ಡ ಮನೆ ಮಾಡಿ ನೋಡ್ರಿ, ಅವ್ರು ಹೆಣ್ಮಕ್ಳು ಹೊರಗೆ ಕಳ್ಸೋದು ದುಡ್ಯಾಕ. ನಾವು ಅವ್ರು ಕಳಿಸ್ತೀವಿ, ನಾವು ದುಡ್ತೀವಿ, ಉದ್ಧಾರ ಆಗಿಲ್ಲ. ಅವ್ರು ಉದ್ಧಾರ ಬರೀ ಅಂಗಡಿ ಇಟ್ಟರೆ ಯಾಕೆ ನಾವು ಅಂಗಡಿ ತಗೊಂಡ್ಬಿಡ್ತೀವಿ. ಆಂಧ್ರದವ್ರು ಬಂದು ಇವೆಲ್ಲ ಜಾತ್ರೆ ಮುಂದೆ ಹೋಗು. ಅವ್ರು ಬಂದು ಗದ್ದೆ ಮಾಡಿದ್ಮೇಲೆ ನೀವು ಮಕ್ಕಳಂದ್ರೆ ಎತ್ತರ ಈಗ ಯಾರು ಮಾಡ್ಕೊಂಡ್ಬಿಡ್ತಾರೆ ಇಲ್ಲಿ ಇರ್ತಾರ ಅವ್ರು. ಯಾರ್ಯಾರು ಮೊಬೈಲ್ ನಂಬರ್ ಕೊಡಲ್ಲ, ಈ ನಂಬರ್ ಯಾರು ಮಾಡ್ಕೊಂತಾರೆ, ನಿಮ್ಗೆ ಅಪ್ಡೇಟ್ ನಾ ಯಾವಾಗ ಬರ್ತೀವಿ ಅಂತ ನಿಮ್ಗೆ ಮೈಕ್ ಕೊಟ್ಟು ನಿಮ್ಮ ಮನೆಗೆ ಮೆಸೇಜ್ ಕೊಟ್ಟು ಬರ್ತಕ್ಕಂಥ ವ್ಯವಸ್ಥೆಗೆ ನಾವು ಮುಂದಾಗ್ತೀನಿ.